Hi friends, ಗಾಡಾ ಡೆವಿಲ್ YouTube channel ಎಲ್ಲರಿಗೂ ಸ್ವಾಗತ. ಇದೊಂದು ಇಲ್ಲಿ ಏನು ನೋಡ್ತಾ ಇದ್ರೆ ಇದು ಮಂಗಳಮುಖಿ ಆತ್ಮ ಇಲ್ಲಿರೋದು. ಇಲ್ಲಿ ಲೋಕಲ್ ಹೇಳ್ದಂಗೆ ಮಂಗಳಮುಖಿ ಆತ್ಮ ಇದು ಇತ್ತು. ಅದೇನು ಇಲ್ಲಿ ಏನಾಗಿದೆ ಅಂತಂದರೆ, ಒಂದು ಮಂಗಳಮುಖಿನ ಮೂರು ಜನ ಅವ್ರ ತಾವು ಕಾಸು ದೋಚೋಕ್ಕೋಸ್ಕರ ಅವ್ರನ್ನ ಫಾಲೋ ಮಾಡಿ ಸಾಯಿಸಿ ಇಲ್ಲಿ ತಂದು ಹಾಕಿರೋದು. ತಂದು ಹಾಕಿ ಅದು ಎಲ್ಲ ಆಗಿ ಆತ್ಮ ಇಲ್ಲೇ ಇದೆ ಅಂತ ಎಲ್ಲ ಲೋಕಲೆಲ್ಲ ಹೇಳ್ತಾರೆ. ಮತ್ತು ಇಲ್ಲಿ ಕೂಗಾಟ ಚೀರಾಟ ಇವೆಲ್ಲ ಒಂದೊಂದು 12 ಗಂಟೆ 1 ಗಂಟೆ ಇಲ್ಲೆಲ್ಲ ಇಲ್ಲಿ ಓಡಾಡೋದು ಭಾರಿ ಕಷ್ಟ ಇದೆ ಇದು ನೈಟ್ ಹೊತ್ತು. ಅದಕ್ಕೋಸ್ಕರ ಈ ಜಾಗನ ಎಕ್ಸ್ಪ್ಲೋರ್ ಮಾಡಲೇಬೇಕು ಅಂತಲೇ ಬಂದಿದ್ದೀವಿ. ನೋಡೋಣ ಬನ್ನಿ, ಇದು ಎಷ್ಟು ಭಯಂಕರ ಐತೆ, ಅವ್ರು ಹೇಳೋ ಥರ ಭಯಂಕರ ಐತಾ ಇಲ್ವಾ ಏನು ಎತ್ತ ಅಂತ. ಬನ್ನಿ, ಎಲ್ಲ ಮುಂದಕ್ಕೆ ಹೋಗಿ ಎಲ್ಲ ಫುಲ್ ಇದು ನೋಡೋಣ ಬನ್ನಿ. ಫುಲ್ಲು ಜಾಗ ಒಂದೊಂದು ಎಕ್ಸ್ಪ್ಲೋರ್ ಮಾಡೋಣ ಬನ್ನಿ. ಅದಕ್ಕೋಸ್ಕರ ಫುಲ್ಲು ಇದೆಲ್ಲ ಹೆಂಗಿದೆ ಅಂತಂದರೆ, ಎಲ್ಲ ಇಲ್ಲಿ ಯಾರೂ ಬರೋದು ಇಲ್ಲ. ಈ ಜಾಗ ನೋಡ್ತಾ ಇದ್ರಲ್ಲ, ಏಯ್ ಏನೋ ಇದೆಯಲ್ಲ ಇಲ್ಲಿ. ನೋಡಿ ಫ್ರೆಂಡ್ಸ್, ಇದು ಹೇಳು. ಏಯ್ ಏನು ಅದಕ್ಕೆ ಇದು ಫುಲ್ಲು ಯಪ್ಪ. ನಾನು ಇದು ಏಯ್ ಅಕ್ಕಿ ಅಕ್ಕಿ ಬಿಡೋದು ಏನಾಗಲ್ಲ. ಈ ಜಾಗ ಇದೆಯಲ್ಲ ಅಪ್ಪ, ಫುಲ್ ಭಯಂಕರ. ಇಲ್ಲಿ ಯಾರೂ ಬರೋದು ಇಲ್ಲ. 10 ಗಂಟೆ ಆದ್ರೂ ಸರಿ ಈ ಕಡೆ ರೋಡಲ್ಲಿ ಯಾರೂ ಓಡಾಡಲ್ಲ ಇಲ್ಲಿ ಜಾಗದಲ್ಲಿ. ಅಂಥ ಜಾಗ ಇದು. ಎಷ್ಟೋ ವರ್ಷದಿಂದ ಪಾಳು ಬಿದ್ದಿರೋದು ಇದು. ಇಲ್ಲಿ ಯಾರು ಈ ಕಡೆ ಯಾರೂ ಬರೋದೇ ಇಲ್ಲ ಬಿಡಿ ಇದು ಈ ಕಡೆ. ಏನಾಯಿತು? ಏಯ್ ಏನಾಯಿತು? ಎಕ್ಸ್ಪ್ಲೋರ್ ಮಾಡೋಕ್ಕೆ ಏಯ್ ಏನದು? ಏನಾಯ್ತು ಇದು ಜಾಗ ಇದು? ಹಾಂ ಅಲ್ವಾ? ನಮ್ಮ ಫ್ರೆಂಡ್ಸ್ ಏನೇ ಆದರೂ ಜಾಗಗಳಿಗಂತೂ ಒಬ್ಬೊಬ್ಬರು ಬರೋಕ್ಕಂತೂ ಆಗಲ್ಲ. ಜಾಗ ಅಂತೂ ಭಯಂಕರ ಆಗೈತೆ. ಓ ಇನ್ನ ಹೋಗ್ತಾ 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 ಭಯಂಕರ ಇದೆ ಜಾಗ ಇದು. ಬನ್ನಿ, ಇದು ಇನ್ನೂ ತೋರ್ಸೋಣ. ಇದೇನೋ ಇದು ಹಿಂಗೈತೆ ಯಪ್ಪ. ಯಪ್ಪ. ಏನೇ ಆದರೂ ಜಾಗಗಳಿಗಂತೂ ಒಬ್ಬೊಬ್ಬರು ಬರೋಕ್ಕಂತೂ ಆಗಲ್ಲ. ಜಾಗ ಅಂತೂ ಭಯಂಕರ ಆಗೈತೆ. ಹಾಂ, ಏನು ಏನಾಯಿತು?
ಈ ಕಡೆ ಸೌಂಡ್.
ಯಾವ ಕಡೆ?
ಈ ಕಡೆ, ಈ ಕಡೆ.
ಏನಾಯಿತು?
ಇದು ಕಣ ಅಲ್ಲಾಡಿದ್ದು.
ಯಾವುದು? ಏಯ್ ಯಾರು ಇಲ್ಲಲೇ, ಯಾರಿಲ್ಲ ಬಿಡ್ರ. ಯಾರೋ ಯಾರೋ ಇದ್ದೀರಾ? ಅಮ್ಮ, ಏನು ಸೌಂಡ್ ಅದು?
ಈ ಕಡೆ.
ಏಯ್
ಯಾರೋ ಅಳ್ತಾ ಇರೋ ಸೌಂಡ್
ಯಾರು
ಯಾರೋ ಅಳ್ತಾ ಇರೋ ಸೌಂಡ್ ಬರ್ತಿದೆ.
ಇದ್ರಲ್ಲ?
ಬಿಲ್ಡಿಂಗ್ ಒಳಗಡೆ.
ಅಮ್ಮ ಯಾರ ಇದ್ದೀರಾ? ಹಾಂ, ಹೇ ಏನೇ ಅಮ್ಮ, ಹೇ ಯಾರ ಇದ್ದೀರಾ? ಹಾಂ, ಏಯ್ ಯಾರಿಲ್ಲ ಬರ್ರೋ.
ಇಲ್ಲ ಇಲ್ಲ, ಇಲ್ಲೇ ಸೌಂಡ್ ಬರ್ತಾ ಇರೋದು. ಈ ಕಡೆ, ಈ ಕಡೆ, ಈ ಕಡೆ, ರೈಟ್ ಸೈಡ್ ಅಲ್ಲಿ, ಈ ಕಡೆ ರೈಟ್ ಸೈಡ್, ಈ ಕಡೆ, ಈ ಸೈಡ್.
ಎಲ್ಲಿ? ಇಲ್ಲೇನಾ?
ಹೋಗಕ್ಕಾಗಲ್ಲ.
ಏ ಅಂಥದ್ದೇನಿಲ್ಲ ಲೇ, ಲೇ ಅಂಥವೇನಿಲ್ಲ ಕಣ್ರೋ ಇಲ್ಲಿ, ಸುಮ್ಮನಿರು.
ಅಲ್ಲಿ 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 ಅಲ್ಲಿ.
ಹಾಂ, ಯಾರೋ ಇದ್ರೆ ಹೇಳಿ. ಯಾವ ಕಡೆನೋ? ಈ ಕಡೆ ಹೋಗಲ್ಲ, ಹಿಂಗಾಸನ ಹೋಗ್ಬರ್ರೋ ನೋಡೋಣ. ಇದೇನು ಎಲ್ಲೂ ಹೋಗೋಕ್ಕಾಗಲ್ವಲ್ರು. ಹಾಂ, ಏನು ಗೊತ್ತಾ, ಇಲ್ಲಿ ಬಂದಿದ್ದೀವಿ ಅಂತಂದರೆ ಯಾವ ಕಡೆ ಏನಿದೆ ಅಂತ ಎಲ್ಲ ತಿಳ್ಕೊಂಡು ಹೋಗ್ಬೇಕಿದು. ಮುಂದಕ್ಕೆ ಜಾಗ ಇಲ್ಲಲ್ಲೋ. ಏ ಇಲ್ಲೇನು ಸೌಂಡ್ ಬರ್ತಾ ಇಲ್ಲ ಲೇ. ಏನು ಹೇಳು?
ಡೋರ್ ಸೌಂಡ್ ಬರ್ತಾ ಇದೆ. ಡೋರ್ ಹಾಕಂತು, ಡೋರ್ ಹಾಕಂತು, ಡೋರ್ ಹಾಕಂತ.
ಏಯ್ ಅಮ್ಮ, ಯಾರಿದ್ರಾ?
ಇರು,
ಯಾರಿದ್ರೆ ಹೇಳಿ ಅಮ್ಮ, ಯಾರಿದ್ರೆ ಹೇಳಿ.
ಇರು, ಡೋರ್ ಹಾಕ್ತಿ. ಮುಂದೆ ಹೋಗ್ಬೇಡ, ಮುಂದೆ ಹೋಗ್ಬೇಡ.
ಇದೆಲ್ಲ ನಾನು ಹೆದರ್ಕೊಳಲ್ಲ, ನಾನು ಈಗಲೇ ಹೇಳ್ತಾ ಇದ್ದೀನಿ. ಏನಿತ್ತು ಅಂದರೆ ಹೇಳಿ ಕರೆಕ್ಟಾಗೆ. ಏಯ್ ಈಗ ಹೋಗ್ಬಿಡಪ್ನಿ ಸರು, ಬಾ ಹಿಂದೆ ಬಾ, ಹಿಂದೆ ಬಾ, ಸುಮ್ಮನಿರು, ನಿಧಾನ ಹೋಗೋಣ ಬಾ.
ಇಲ್ಲ ಇಲ್ಲ, ಡೋರ್ ಹಿಂದೆ ಯಾರೋ ಇದ್ದಂಗೆ ಇದ್ದಾರೆ ಅನ್ಸುತ್ತೆ. ತಳ್ಳಿ ನೋಡ್ಬೋದು ಅಷ್ಟೇ. ಕ್ಲೋಸ್ ಆಯ್ತು.
ಯಾರಿದ್ರಾ?
ಎಲ್ಲಿಯ? ಎಲ್ಲಿ? ಏ ಇಲ್ಲ ಲೇ ಪುನಿ, ಏನೋ ಏನಾಯ್ತೋ, ಏನಾಗ್ತೈತೋ ಪುನಿ? ಯಾರು ಇಲ್ವಲ್ಲೋ?
ಹೆಸರೆಲ್ಲ ಹೊಡೆದವ್ರು.
ಏಯ್ ಇದೆಲ್ಲ ಮಾಮೂಲಿ ಬಿಡ, ಇದೇನು ಇದಿಲ್ಲ. ನಾವಂತೂ ಹೆದರ್ಕೊಳವ್ರಲ್ಲ, ಈಗಲೇ ಹೇಳ್ತಾ ಇದ್ದೀನಿ. ಅಷ್ಟ್ರಲ್ಲಿ ಏನಾಯಿತು ಅಂದರೆ ಹೇಳಿ, ಸರಿನಾ?
ಮತ್ತೆ ಡೋರ್
ಎಲ್ಲೋ
ಇಲ್ಲಿ ಡೋರ್ ಡೋರ್ ಮತ್ತೆ ಮುಂದೆ ಬಂತು, ಮತ್ತೆ ಮುಂದೆ ಬಂತು ಡೋರು.
ಇಲ್ಲೇನೋ ಐತೆ ಕಣೋ ಇದು ಈ ಮನೆ.
ಅಲ್ಲೋಡು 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 ನೋಡ ತಳ್ಳು ತಳ್ಳು
ಅಮ್ಮ ಓಯ್, ಯಾರ ಇದ್ದೀರಾ ಹೇಳಿ ಕರೆಕ್ಟಾಗೆ.
ನಡಿ ಒಳಗಡೆ
ಆಮೇಲೆ ಏನಿಲ್ಲ, ಆಮೇಲೆ ಈಗಲೇ ಹೇಳ್ತಾ ಇದ್ದೀನಿ.
ನಡಿ ಒಳಗಡೆ ಒಳಗಡೆ.
ಸರಿ ಸುಮ್ಮನೆ. ನನಗೇನೋ ಇಲ್ಲಿ ಏನೋ ಇದು ಅಂತ ಅನಿಸ್ತಾ ಇತ್ತು ಕಣೋ ನನಗೆ.
ಬಾ ಬಾ ಬಾ, ಹೋಗ್ಬಿಡೋಣ ಬಾ ಅಲ್ಲೇ.
ಏ ತಡಿಯೋ,
ಕೈ ಹಿಂದೆನೆ ಸೌಂಡ್ ಬರ್ತಾರ, ಬಾ ಇಲ್ಲಿ ನೋಡ. ಜಾಸ್ತಿ ಆಕ್ಟಿವ್
ನನಗೇನೋ ಈ ಮನೇಲಿ ಈ ರೂಮಲ್ಲೇ ನನಗೆ ಜಾಸ್ತಿ ಇದಾಗ್ತಾ ಇರೋದು ನನಗಂತೂ.
ಅಲ್ಲೇ ಡೋರ್ ಹಾಕಂತಾರದು ಅವನು.
ಯಾರೋ ಇದ್ದೀರಾ ಹೇಳಿ ಕರೆಕ್ಟಾಗಿ. ಯಾರೋ ಅವರೇನೋ ಇಲ್ಲಿ. ಬಾ.
ಯಪ್ಪ, ಏನೇ ಆದರೂ ನಾವು ಅನ್ಕೊಂಡಿರೋ ಥರ ಇಲ್ಲ ಬಿಡ ಈ ಜಾಗ.
ಹಾಂ, ಜಾಸ್ತಿ ಫುಲ್ಲು. ಆದರೂ ಈ ರೂಮಲ್ಲಿ ಏನೋ ಇರೋದು 100%.
ನನಗೇನೋ ಯಪ್ಪ, ಇದೇನೋ ನೋಡ್ದಂಗೆ ಅಷ್ಟೊಂದು ಇದಿಲ್ಲಪ್ಪ, ಭಯಂಕರ ಐತಿದು.